ಸ್ನೇಹಿತರೆ, ಮಾನವ ಕುಲಕ್ಕೆ ಸಾಮಾನ್ಯವಾಗಿ ಯಮ ಎಲ್ಲರ ಪ್ರಾಣ ತೆಗೀತಾನೆ ಅಂತ ಗೊತ್ತೇ ಇದೆ. ಹೀಗಾಗಿ ಯಮ ಅಂದ್ರೆ ಎಲ್ಲರೂ ಹೆದರಿಕೊಳ್ತಾರೆ. ಕಾಲನ ಕೈಗೆ ಸಿಗದವರೇ ಇಲ್ಲ. ಯಾವಾಗ ಹೇಗೆ ಎಲ್ಲಿ ಸಾಯ್ಬೇಕು ಅಂತ ಮೊದಲೇ ನಿಶ್ಚಯವಾಗಿರುತ್ತೆ. ಆದ್ರೆ ಇದೇ ಯಮನನ್ನ ಶಿವ ಒಮ್ಮೆ ಸಾಯಿಸಿದ್ದ ಅಂದ್ರೆ ನೀವು ನಂಬಲೇಬೇಕು. ಅಷ್ಟಕ್ಕೂ ಶಿವ ಯಮನನ್ನ ಸಾಯಿಸಿದ್ದು ಯಾಕೆ ಅನ್ನೋ ಇಂಟ್ರೆಸ್ಟಿಂಗ್ ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ಡೆವೋಷನಲ್ ಟುಡೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಚಾನೆಲ್ನಲ್ಲಿ ಬರೋ ಆಧ್ಯಾತ್ಮಿಕ ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಪುರಾಣಗಳ ಪ್ರಕಾರ ಮೃಕಂಡ ಮಹರ್ಷಿಗಳು ಅನ್ನೋ ಓರ್ವ ಮಹಾನ್ ತಪಸ್ವಿ ಇರ್ತಾರೆ. ಮರುದ್ವತಿಯು ಮೃಕಂಡು ಮಹರ್ಷಿಗಳ ಧರ್ಮಪತ್ನಿಯಾಗಿರ್ತಾರೆ. ಇವರಿಬ್ರು ಭಗವಾನ್ ಶಿವನ ಪರಮ ಭಕ್ತರಾಗಿದ್ದು ಈ ದಂಪತಿಗಳು ಶಿವಗೀತೆಗಳನ್ನು ಹಾಡುತ್ತಾ ಸದಾ ಕಾಲವೂ ಸಂತುಷ್ಟರಾಗಿರ್ತಾರೆ ಹಾಗೂ ಭಗವಾನ್ ಶಿವನ ಮಹಿಮೆಯನ್ನ ಸಾರುವಂತಹ ಕಥೆಗಳನ್ನ ಎಲ್ಲೆಡೆ ಪ್ರಚಾರ ಮಾಡ್ತಾ ದಿನ ಕಳೀತಿರ್ತಾರೆ. ಆದ್ರೆ ಈ ದಂಪತಿಗೆ ಇದ್ದ ಒಂದೇ ಒಂದು ಕೊರಗು ಏನಂದ್ರೆ ಮದುವೆಯಾಗಿ ವರ್ಷಗಳೇ ಕಳೆದ್ರೂ ಈ ದಂಪತಿಗೆ ಮಕ್ಕಳಿರೋದಿಲ್ಲ. ಈ ಕೊರಗು ಈ ದಂಪತಿಗೆ ಸದಾ ಕಾಲ ಕಾಡುತ್ತಲೇ ಇರುತ್ತೆ. ಮೊದಲೇ ಶಿವನ ಪರಮ ಭಕ್ತರಾಗಿದ್ದ ಈ ದಂಪತಿ ಸಂತಾನಕ್ಕಾಗಿ ಹಾಗೂ ವಂಶಾಭಿವೃದ್ಧಿಗಾಗಿ ಶಿವನ ಮೊರೆ ಹೋಗ್ತಾರೆ. ಮೃಕಂಡು ಮಹರ್ಷಿಗಳು ಹಾಗೂ ಅವರ ಧರ್ಮಪತ್ನಿಯು ಭಗವಾನ್ ಶಿವನನ್ನ ಪುತ್ರಭಿಕ್ಷೆ ನೀಡುವಂತೆ ಅತ್ಯುಗ್ರವಾಗಿ ತಪಸ್ಸನ್ನ ಆಚರಿಸ್ತಾರೆ. ಮೃಕಂಡು ಮಹರ್ಷಿ ಹಾಗೂ ಆತನ ಪತ್ನಿ ಮರುದ್ವತಿಯರ ತಪೋನಿಷ್ಠೆಯನ್ನ ಮೆಚ್ಚಿದ ಶಿವ ಪ್ರತ್ಯಕ್ಷನಾಗಿ ಹೀಗೆ ಹೇಳ್ತಾನೆ: ಮೃಕಂಡು ಮಹರ್ಷಿ ಹಾಗೂ ಮರುದ್ವತಿಯರೇ, ನಾನು ನಿಮ್ಮ ತಪಸ್ಸಿಗೆ ಮೆಚ್ಚಿ ಇಲ್ಲಿಗೆ ಬಂದಿದ್ದೇನೆ ಹಾಗೂ ನಿಮ್ಮ ಇಚ್ಛೆಯನ್ನ ಬಲ್ಲವನಾಗಿದ್ದು ಅದನ್ನ ಈಡೇರಿಸಲು ಇಲ್ಲಿಗೆ ಬಂದಿದ್ದೇನೆ. ಈಗ ಹೇಳಿ, ನಿಮಗೆ ದೀರ್ಘಾಯುಷ್ಯಗಳಾಗಿದ್ದು ಶತಮೂರ್ಖರಾಗಿರುವ 100 ಮಕ್ಕಳು ಬೇಕು ಅಥವಾ ಕೇವಲ 16 ವರ್ಷಗಳಷ್ಟೇ ಬದುಕಿದ್ದು ಅಲ್ಪಾಯುಷ್ಯವುಳ್ಳ ಅತ್ಯಂತ ತೀಕ್ಷ್ಣಮತಿಯ ಒಬ್ಬನೇ ಒಬ್ಬ ಮಗ ಸಾಕೋ ಎಂದು ಶಿವ ಮೃಕಂಡು ದಂಪತಿಗಳನ್ನ ಕೇಳ್ತಾನೆ. ಮಹರ್ಷಿಗಳಲ್ಲೇ ಬುದ್ಧಿವಂತನು ಹಾಗೂ ವಿವೇಕಿಯೂ ಆದ ಮೃಕಂಡು ಮಹರ್ಷಿಯು ಶಿವನಿಗೆ ವಿನ್ನಮಿಸಿಕೊಳ್ತಾನೆ. ಹೇ ದೇವ, ನನಗೆ ಆ ಓರ್ವ ಮಗನೇ ಸಾಕು. ಆತ ಅತ್ಯಂತ ಪ್ರತಿಭಾವಂತನಾಗಿದ್ದು ಸಚ್ಚಾರಿತ್ರ್ಯ ಉಳ್ಳವನಾಗಿದ್ರೆ ಸಾಕು. ಹೀಗಾಗಿ ನನಗೆ ಒಬ್ಬನೇ ಮಗ ಸಾಕು ಎಂದು ಮೃಕಂಡು ಮಹರ್ಷಿಗಳು ಶಿವನಲ್ಲಿ ವಿನಂತಿಸಿಕೊಳ್ತಾರೆ. ಇದಕ್ಕೆ ಪ್ರಸನ್ನನಾದ ಪರಮೇಶ್ವರನು ಮೃಕಂಡುವಿಗೆ ಆಶ್ವಾಸನೆಯನ್ನ ನೀಡುತ್ತಾನೆ. ಅಂತಹ ಓರ್ವ ಪುತ್ರರತ್ನನು ನಿಮಗೆ ಜನಿಸಲಿದ್ದಾನೆ ಎಂದು ಹೇಳಿ ಪರಮೇಶ್ವರನು ಅಂತರ್ಧಾನನಾಗುತ್ತಾನೆ. ಕೆಲವೇ ದಿನಗಳಲ್ಲಿ ಮೃಕಂಡು ದಂಪತಿಗಳಿಗೆ ಪುತ್ರ ಲಾಭವಾಗುತ್ತೆ. ಮಹರ್ಷಿಗಳು ಪುತ್ರನಿಗೆ ಮಾರ್ಕಂಡೇಯ ಎಂದು ನಾಮಕರಣ ಮಾಡ್ತಾರೆ. ಮಾರ್ಕಂಡೇಯ ನೋಡಲು ಅತ್ಯಂತ ಸ್ಫುರದ್ರೂಪಿಯು ಹಾಗೂ ಅಸಾಧಾರಣ ಮೇಧಾವಿಯೂ ಆಗಿ ಬೆಳೆಯುತ್ತಾನೆ. ಮಾರ್ಕಂಡೇಯನಿಗೆ ಉಪನಯನವಾದ ಮೇಲೆ ವೇದಶಾಸ್ತ್ರಗಳನ್ನ ಅನಾಯಾಸವಾಗಿ ಅಧ್ಯಯನ ಮಾಡಿ ಅವುಗಳಲ್ಲಿ ಪಾರಂಗತನಾಗ್ತಾನೆ. ನೋಡ ನೋಡುತ್ತಿದ್ದಂತೆ ಮಾರ್ಕಂಡೇಯನು ಎಲ್ಲರ ಪಾಲಿಗೆ ಅತ್ಯಂತ ಪ್ರಿಯನಾದ ಬಾಲಕ ಎಂದು ಅನಿಸಿಕೊಳ್ತಾನೆ. ಮಗ ಮಾರ್ಕಂಡೇಯನು ಬೆಳೆಯುತ್ತಾ 16ನೇ ವಯಸ್ಸಿಗೆ ಕಾಲಿಡ್ತಾನೆ. ಇತ್ತ ಮೃಕಂಡು ಮಹರ್ಷಿಗಳ ದಂಪತಿಗೆ ದುಗುಡವು ಹೆಚ್ಚಾಗುತ್ತಾ ಹೋಗುತ್ತೆ. ಒಮ್ಮೆ ಮಾರ್ಕಂಡೇಯನು ತನ್ನ ತಂದೆಯನ್ನ ಪ್ರಶ್ನಿಸ್ತಾನೆ. ತಂದೆ, ಇತ್ತೀಚೆಗೆ ನೀವೇಕೆ ಇಷ್ಟೊಂದು ಬೇಸರಗೊಂಡವರಂತೆ ಕಾಣ್ತಿದ್ದೀರಾ? ನಿಮ್ಮ ಆತಂಕಕ್ಕೆ ಕಾರಣವಾದರೂ ಏನು ಎಂದು ಮಾರ್ಕಂಡೇಯ ತಂದೆಯನ್ನ ಪ್ರಶ್ನಿಸ್ತಾನೆ. ಆಗ ಮಹರ್ಷಿಗಳು ಉತ್ತರಿಸುತ್ತಾ ಹೇಳ್ತಾರೆ, ಮಗು, ನಾನು ನಿನಗೆ ಏನೆಂದು ಹೇಳಲಿ? ಭಗವಾನ್ ಪರಮೇಶ್ವರನು ನಿನ್ನನ್ನು ನನಗೆ ಪುತ್ರನ ರೂಪದಲ್ಲಿ ದಯಪಾಲಿಸುವಾಗ ನೀನು ಕೇವಲ 16 ವರ್ಷಗಳು ಮಾತ್ರ ಜೀವಂತವಾಗಿರುವೆ ಎಂಬುದಾಗಿ ತಿಳಿಸಿದ್ದಾರೆ. ಈಗ ನೀನು ಆ ವಯಸ್ಸಿಗೆ ಹತ್ತಿರವಾಗ್ತಿರುವೆ. ಈ ವರ್ಷಾಂತ್ಯದ ವೇಳೆಗೆ ನಿನ್ನ ನಗಲುವ ದುಃಖವನ್ನ ನಿನ್ನ ತಾಯಿ ಹೇಗೆ ತಾನೇ ಸಹಿಸಿಕೊಂಡಾಳು ಎಂದು ಮೃಕಂಡು ಮಹರ್ಷಿಗಳು ಮಾರ್ಕಂಡೇಯನಿಗೆ ಹೇಳ್ತಾರೆ. ಇದಕ್ಕೆ ಮಾರ್ಕಂಡೇಯನು ತಂದೆಗೆ ಹೀಗೆ ಹೇಳ್ತಾನೆ, ತಂದೆ, ನಿಮ್ಮ ಚಿಂತೆಗೆ ಕಾರಣವು ಇದೇ ತಾನೇ. ಭಗವಾನ್ ಶಿವನು ತನ್ನ ಭಕ್ತರ ಪಾಲಿಗೆ ಅತ್ಯಂತ ಕಾರುಣ್ಯವುಳ್ಳವನಾಗಿದ್ದಾನೆ. ಈ ಸಂಗತಿಯನ್ನ ಸ್ವತಃ ನೀವೇ ನನಗೆ ಹೇಳಿದ್ದೀರಾ. ಅಲ್ಲದೆ ಈ ಹಿಂದೆಯೂ ಭಗವಾನ್ ಪರಶಿವನು ಅನೇಕರನ್ನ ಸಾವಿನ ದವಡೆಯಿಂದ ಪಾರು ಮಾಡಿದ್ದಾನೆಂಬ ಸಂಗತಿಯ ಕುರಿತು ಪುರಾಣ ಶಾಸ್ತ್ರಗಳನ್ನು ಓದಿ ನಾನು ತಿಳಿದುಕೊಂಡಿದ್ದೇನೆ. ಆದ್ದರಿಂದ ಇಂದಿನಿಂದ ಆರಂಭವಾಗುವಂತೆ ಪ್ರತಿದಿನ ಹಗಲು ರಾತ್ರಿ ನಾನು ಭಗವಾನ್ ಶಿವನ ಆರಾಧನೆಯಲ್ಲಿ ತೊಡಗುತ್ತೇನೆ. ದಯಾಮಯಿಯಾದ ಪರಮೇಶ್ವರನು ಖಂಡಿತವಾಗಿಯೂ ನನ್ನ ರಕ್ಷಿಸ್ತಾನೆ ಎಂದು ತಂದೆ ಮೃಕಂಡುವಿಗೆ ಮಗ ಮಾರ್ಕಂಡೇಯ ಹೇಳ್ತಾನೆ. ಮಗನ ಈ ಮಾತುಗಳನ್ನಾಲಿಸಿದ ಮೃಕಂಡು ಮಹರ್ಷಿಗೆ ಅತೀವ ಸಂತಸವಾಗುತ್ತೆ. ಸಂತೋಷದಿಂದ ತನ್ನ ಮಗನಿಗೆ ಕಾರ್ಯಸಿದ್ಧಿಯಾಗಲೆಂದು ಮನಃಪೂರ್ವಕವಾಗಿ ಆಶೀರ್ವದಿಸ್ತಾನೆ. ಕಡಲ ತೀರದಲ್ಲಿ ಮಾರ್ಕಂಡೇಯನು ಶಿವನ ಲಿಂಗವೊಂದನ್ನ ನಿರ್ಮಾಣ ಮಾಡ್ತಾನೆ. ಭಗವಾನ್ ಶಿವನನ್ನ ಹಗಲು ರಾತ್ರಿ ಎನ್ನದೆ ದಿನದ 3 ಹೊತ್ತು ಕೂಡ ಆರಾಧಿಸತೊಡಗ್ತಾನೆ. ಶಿವಸ್ತುತಿಯನ್ನ ಹಾಡುತ್ತಾ ಕೆಲವೊಮ್ಮೆ ಭಾವಪರವಶತೆಗೆ ಒಳಗಾಗ್ತಾನೆ. ಇದೇ ಭಕ್ತಿಯಿಂದ ಮಾರ್ಕಂಡೇಯ ನಿರ್ಮಿಸಿದ್ದ ಶಿವನ ಲಿಂಗದ ಸುತ್ತ ನಾಟ್ಯವಾಡುತ್ತಾ ಭಕ್ತಿಯನ್ನ ಹೊರಹಾಕ್ತಾನೆ. ತನ್ನ ಆಯುಷ್ಯದ ಕಟ್ಟಕಡೆಯ ದಿನ ಮಾರ್ಕಂಡೇಯ ಶಿವಸ್ತುತಿಯನ್ನ ಹಾಡಲು ಮುಂದಾಗ್ತಾನೆ. ಈ ವೇಳೆ ಮೃತ್ಯುದೇವನಾದ ಯಮ ಪ್ರತ್ಯಕ್ಷನಾಗ್ತಾನೆ. ಕೈಯಲ್ಲಿ ಪಾಶವನ್ನಿಡಿದು ಯಮನು ಮಾರ್ಕಂಡೇಯನಿಗೆ ಆದೇಶಿಸ್ತಾನೆ, ಹೇ ಬಾಲಕ, ನಿನ್ನ ಭಜನೆಗಳನ್ನ ಸಾಕು ಮಾಡು. ಇಂದಿಗೆ ನಿನಗೆ ಈ ಭೂಮಿಯ ಋಣ ತೀರಿತು. ಮೃತ್ಯುವಶವಾಗಲು ಸಿದ್ಧನಾಗು ಎಂದು ಯಮನು ಮಾರ್ಕಂಡೇಯನಿಗೆ ಹೇಳ್ತಾನೆ. ಇದನ್ನ ಕೇಳಿದ ಮಾರ್ಕಂಡೇಯ ಶಿವನ ಲಿಂಗವನ್ನ ಬಿಗಿಯಾಗಿ ತಬ್ಬಿಕೊಂಡು ಕುಳಿತು ಬಿಡ್ತಾನೆ. ಇತ್ತ ಬೇರೆ ದಾರಿ ಕಾಣದೆ ಯಮ ಮಾರ್ಕಂಡೇಯನ ಕೊರಳಿನತ್ತ ಪಾಶವನ್ನ ಎಸೀತಾನೆ. ಮಾರ್ಕಂಡೇಯನು ಶಿವನ ಲಿಂಗವನ್ನ ಗಟ್ಟಿಯಾಗಿ ತಬ್ಬಿಕೊಂಡಿದ್ದ ಕಾರಣ ಯಮಪಾಶವು ಮಾರ್ಕಂಡೇಯನೊಂದಿಗೆ ಶಿವಲಿಂಗಕ್ಕೂ ಬೀಳುತ್ತೆ. ಪಾಶದ ಮತ್ತೊಂದು ತುದಿಯನ್ನ ತನ್ನತ್ತ ಯಮ ಎಳೆಯುತ್ತಿರ್ತಾನೆ. ಯಮನು ಪಾಶವನ್ನ ಎಳೆಯತೊಡಗಿದಾಗ ಮಾರ್ಕಂಡೇಯನೊಂದಿಗೆ ಶಿವಲಿಂಗವೂ ಸಹ ಎಳೆಯಲ್ಪಡುತ್ತೆ. ಇದರಿಂದ ಕೋಪೋದ್ರಿಕ್ತನಾದ ಪರಶಿವನು ಶಿವಲಿಂಗವನ್ನ ಸೀಳಿಕೊಂಡು ಲಿಂಗದಿಂದ ಹೊರಬರ್ತಾನೆ. ಹೀಗೆ ಪ್ರತ್ಯಕ್ಷನಾದ ಶಿವನು ಯಮನ ಎದೆಗೆ ಒದೀತಾನೆ. ಶಿವ ತನ್ನ ಕಾಲ ಕೆಳಗೆ ಕೆಡವಿಕೊಂಡು ಯಮನ ಎದೆಯ ಮೇಲೆ ತನ್ನ ಪಾದವನ್ನೆರೆಸಿ ತುಳಿತಾನೆ.
ಶಿವನ ಆರ್ಭಟಕ್ಕೆ ಯಮ ಸ್ಥಳದಲ್ಲೇ ಪ್ರಾಣ ಬಿಡ್ತಾನೆ. ಇದನ್ನು ಕಂಡ ದೇವಾನುದೇವತೆಗಳು ಪ್ರತ್ಯಕ್ಷರಾಗಿ ಯಮನ ಪ್ರಾಣ ಉಳಿಸುವಂತೆ ಶಿವನಲ್ಲಿ ಬೇಡಿಕೊಳ್ತಾರೆ. ಬಳಿಕ ಶಿವ ಯಮನನ್ನ ಬದುಕಿಸ್ತಾನೆ. ಇತ್ತ ಮಾರ್ಕಂಡೇಯನ ಅತೀವವಾದ ಭಕ್ತಿಭಾವದಿಂದ ಭಗವಾನ್ ಶಿವನ ಕುರಿತು ಪ್ರಾರ್ಥಿಸತೊಡಗ್ತಾನೆ. ಮೃತ್ಯುವು ನನಗೇನು ಮಾಡಬಲ್ಲದು ಎಂದು ಹಾಡುತ್ತಾ ಶಿವನಿಗೆ ನಮಿಸ್ತಾನೆ. ಇನ್ನು ಈ ಪ್ರಾರ್ಥನೆಯ ಸಾಲನ್ನ ಇಂದಿಗೂ ಕೂಡ ಅನೇಕರು ಪ್ರಾರ್ಥನಾ ಮಂತ್ರವಾಗಿ ಪಠಿಸ್ತಾರೆ. ಇನ್ನು ಮಾರ್ಕಂಡೇಯನು ಮನೆಗೆ ಹಿಂತಿರುಗಿ ಬಂದು ತನ್ನ ಮಾತಾಪಿತೃಗಳ ಚರಣ ಸ್ಪರ್ಶ ಮಾಡ್ತಾನೆ. ಮಾರ್ಕಂಡೇಯನನ್ನ ನೋಡಿದ ತಂದೆ ತಾಯಿ ಬಾಚಿ ತಬ್ಬಿಕೊಂಡು ಆನಂದ ಬಾಷ್ಪವನ್ನ ಸುರಿಸ್ತಾರೆ. ಮಾರ್ಕಂಡೇಯನು ಮುಂದೆ ಜೀವನದಲ್ಲಿ ಓರ್ವ ಮಹರ್ಷಿ ಎನಿಸಿಕೊಂಡು ದೀರ್ಘಾವಧಿಯವರೆಗೆ ಜೀವನ ನಡೆಸ್ತಾನೆ. ಒಟ್ಟಾರೆ ಶಿವಪರಮಾತ್ಮನು ಸಾವಿನ ದವಡೆಯಲ್ಲಿರುವವರನ್ನ ಪಾರು ಮಾಡಬಲ್ಲ ದೇವಾನುದೇವರಾಗಿದ್ದಾನೆ. ಇದೇ ಕಾರಣಕ್ಕೆ ಮಹಾಮೃತ್ಯುಂಜಯ ಮಂತ್ರವನ್ನ ಶಿವನನ್ನ ನೆನೆಯುತ್ತಾ ಜಪಿಸಿದ್ರೆ ಎಂಥ ಸಾವನ್ನ ಬೇಕಾದರೂ ಜಯಿಸಬಹುದು. ಅಲ್ಲದೆ ಅಕಾಲ ಮೃತ್ಯುವಿನಿಂದ ಸಹ ಪಾರಾಗಬಹುದು ಅನ್ನೋದಕ್ಕೆ ಮಾರ್ಕಂಡೇಯನ ಜೀವನವೇ ಉದಾಹರಣೆಯಾಗಿದೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಡಿವೋಷನಲ್ ಟುಡೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮ್ಮ ವಿಡಿಯೋಗಳನ್ನು ನೋಡೋ 99% ವ್ಯೂವರ್ಸ್ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋಗಳನ್ನು ನೋಡ್ತಿದ್ದಾರೆ. ಹೀಗಾಗಿ ಡಿವೋಷನಲ್ ಟುಡೇ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಮಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಅನುಕೂಲವಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಮೂಲಕ ನಮಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ ಅಂತ ಭಾವಿಸ್ತೇವೆ.